ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಲಾಗನ್ನು ಆಲ್ರೆಡಿ ನೀನು ಶೇರ್ ಮಾಡ್ಕೊಂಡಿದ್ದೆ, ಅದರದ್ದು ಕಂಟಿನ್ಯೂ ಲಾಗು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನೆಲ್ಲ ಅಡುಗೆ ಮಾಡಿದ್ದೆ, ಯಾರೆಲ್ಲ ಬಂದಿದ್ದರು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇವತ್ತಿನ ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಆಮೇಲೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ಬರ್ರಿ, ಈಗ ಕಂಟಿನ್ಯೂ ಆಗಿ ಏನೆಲ್ಲ ಆಯಿತು ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ರಿ, ಇವಾಗ ಉಪ್ಪಿಟ್ಟು ರೆಡಿ ಆಯಿತು ನಾಷ್ಟ ಮಾಡೋಕೆ. ಮಸ್ತಾಗೈತಿ. ನವಲ್ಗುಂದ್ ರವೆ ಇದು, ಮಸ್ತ್ ಇರುತ್ತೆ ನವಲ್ಗುಂದ್ ರವೆ. ನೋಡಿ, ಇಲ್ಲಿ ನಮಿತ ಒಂಚೂರು ತಳ ಹಿಡ್ದೈತಿ ನೋಡಿ, ನೀನು ಜುಟ್ಟು ಹಾಕಕ್ಕೆ ಹೋಗಿ.
ಜಟ್ಟ ಹಾಕಕ್ಕೆ ಹೋಗಿ. ನೋಡ್ರಿ, ನಮ್ಮ ಅಮ್ಮನ ಬ್ಲೌಸ್ ಹಿಂಗೈತಿ.
ತರ್ಸಿನ್ ಬಿಡು ಅವ್ವ ನಮ್ಮ ಮಮ್ಮಿ ಬ್ಲೌಸ್.
ಇದ ಫಸ್ಟ್ ಟೈಮ್ ಆ ಥರ ಮಾಡಿಸ್ಕೊಂಡಿದ್ದು.
ಯಾವ ಥರ?
ಈ ಥರ.
ಚಂದಾಗೈತೆ.
ಹ್ಞೂ.
ನೋಡವ್ವ, ನಿಂಗೆ ಬೇಕಾನೇ ಏನು ಇದ್ರಾಗ?
ನಾನು ಇದ್ರಾಗ ತಿಂತೀನಿ.
ಎದ್ರಾಗ? ಅದ್ರಾಗ ಊಟ ಮಾಡುವಂತೆ ಅದ್ರಾಗ.
ಹ್ಞೂ. ಹ್ಞೂ, ಆಯ್ತು.
ತಾಟ್ನಾಗ ತಿನ್ನಿ.
ಹೋಳಿಗೆ ಅದೆಲ್ಲ ಮಾಡ್ತೀರೇನು?
ಹಾಂ, ಮಾಡಬೇಕು.
ಹೋಳಿಗೆ ಅದನ್ನೆಲ್ಲ
ನಂದು ಸೊಂಟ ನೋವು ಆಗ್ತೈತಿ, ರಾತ್ರಿ ಎಲ್ಲ ನಿದ್ದೆ ಇಲ್ಲ.
ಹ್ಞೂ.
ಒಂಚೂರು ನೋಡು ನೋಡು,
ಹ್ಞೂ, ಸಾಕು ಸಾಕು.
ಸಾಕ.
ಹ್ಞೂ.
ನಿಮ್ಮ ಅಪ್ಪಗೆ ಎಬ್ಬಸು.
ಹ್ಞೂ.
ಆತ್ ನಂಗೆ ಕರ್ ಕುಂತ್ ಕುಂತೆಲ್ಲ ತುಗುಡ್ಸಾಕತ್ತಾನ. ರಾತ್ರಿ ಎಲ್ಲ ಎದ್ದಾನ, ನಾನು ಮಕ್ಕೊಲ್ ಬಿಡು ಅಂತ ಕರೆಂಟ್ ಹೋಗ್ಬಿಟ್ಟಿತ್ತು.
ಹ್ಞೂ. ಹ್ಞೂ.
ಮಕ್ಕೊಲ್ಲಿ ನೀವು ಮೊಬೈಲ್ ನೋಡ್ಕೊಂತ ಕುಂತಿದ್ನ, ಕರೆಂಟ್ ಬರೋ ಮಟ್ಟ ಮಕ್ಕೋರಿ, ಕರೆಂಟ್ ಬಂದ್ಮೇಲೆ ನಾ ಎಬ್ಬಿಸ್ತೀನಿ ಅಂದೆ.
ಹ್ಞೂ. ಹ್ಞೂ. ಹ್ಞೂ.
ಮಕ್ಕೊಂಡಿದ್ದ, ಕರೆಂಟ್ ಹೋಗಿ ಬಂದ ಮೇಲೆ ಎಬ್ಸಿದೆ ನಾನೇ.
ಹ್ಞೂ. ಹ್ಞೂ.
ಮತ್ತು ಒಬ್ಬಾಕಿಗೆ ಆಗೋದಿಲ್ಲಲ್ಲ, ಅದಕ್ಕೆ ಇಬ್ಬರು ಬೆಳತನ ಎದ್ದು ಮಾಡಿ ನೋಡ.
ಹ್ಞೂ.
ಇನ್ನೂ ಆತು ಒಂಚೂರು ಮಕ್ಕೊಂಡನ, ನಾನು ಅಂಕರ್ ಮಕ್ಕೊಂಡೇ ಇಲ್ಲ.
ಹ್ಞೂ. ಹ್ಞೂ.
ನಿಮ್ಮ ಅಪ್ಪ ಮಕ್ಕೊಂಡಿದ್ದ.
ಹ್ಞೂ.
ಬಟ್ ನಾನು ಬೆಳಿಗ್ಗೆ ಲೇಟಾಗಿ ಎದ್ದಿದ್ದೆ ನಿನ್ನೆ. ನಿಮ್ಮ ಅಪ್ಪ ಲಘು ಎದ್ದಿದ್ದ, ನಾ ಎದ್ಬಿಟ್ಟು ವಾಪಸ್ ಮಕ್ಕೊಂಡಿದ್ದೆ, ಹುಷಾರಿಲ್ಲ ಅಂತ ಹೇಳಿ.
ಹ್ಞೂ, ಹೌದು. ಹ್ಞೂ. ಹ್ಞೂ.
ಬರ್ರಿ ತಿನ್ನನ್ರಿ.
ಹ್ಞೂ, ಚಕ್ಲಿ ಇಡು.
ಚಕ್ಲಿ ಇಡು. ಅವ್ವ ಸೊಂಟ.
ಅದು ಒಂದೇ ಬಾಕ್ಸ್ ಆಗೈತೇನು?
ಈಗ ಇನ್ನೂ ಒಂದು 2 ಬಾಕ್ಸ್ ಆಗ್ಬೇಕಾಗಿತ್ತಾನು ನಿಂದಿದೆ.
ಹ್ಞೂ, ಎರಡು.
ಒಂದೇ ಸಾಕಲ್ಲ.
ಹ್ಞೂ,
ಹಿಂಗೆ ನೋಡು, ಮನ್ಯಾಗಿತ್ತು ಅಂದ್ರೆ 2 3 ಫೇವ್ರೇಟ್ ಆದ್ರೆ ಒಂದರಿಂದ ಖಾಲಿ ಮಾಡ್ಕೊಂಡಿರ್ತಾರ ನಮಿತ ಯಾರಾದರೂ.
ನಂಗೆ ಫೇವ್ರೆಟ್ ಫ್ರೆಂಡ್ಸ್ ಇದು ಚಕ್ಲಿ.
ದಿನ ಒಂದೊಂದು ತಿನ್ಬೇಕು.
ಹ್ಞೂ, ಬಾಬಾ ತಿನ್ನ.
ನೀರು ಬಿಸಿ ಮಾಡ್ಕೋಬೇಕು. ನಾ ಇನ್ನು ಮಾಡ್ಕೊಂಬಂದು ಕೊಡ್ತೀಯವ?
ಹಸುವ. ಹ್ಞೂ, ನನಗೂ ಹಸು ಐತಿ, ನಡಿ ಮಾಡ್ಕೊಬತ್ತೀನಿ.
ಹಾಂ, ನೀನು ಬಿಸಿನೀರ ಕುಡಿ.
ಯಾಕ?
ನಿಂಗೆ ನೆಗಡಿ ಆಗೈತಲ್ಲ, ಯಾಕ ಅಂತಿದಿ? ಬಿಸಿನೀರು ಕುಡಿದ್ರೆ ಲಗುನ ಆರಾಮ ಆಕೈತಿ, ಇಲ್ಲಾಂದ್ರೆ ಜಡ್ ಜ್ವರ ಆಕೈತಿ. ರೀ ರೀ ಬಾ, ಉಪ್ಪಿಟ್ಟು ತಿನ್ ಬಾ,
ಅಲ್ಲೇ ಕೂತ್ಕೊಂಡು ನೋಡ್ರಿ, ಅಲ್ಲಿ ಜಾಗ ಇಲ್ಲಮ್ಮ, ಅಲ್ಲೆಲ್ಲಿ ಕೂತ್ಕೋತೀರಿ?
ಬರ್ರಿ. ನಾವೇನು ಕರ್ಕೊಂಬ ಎಲ್ಲ ಹಂಗ ಕುಂದ್ರಪ್ಪ, ಇಲ್ಲ ಚೇರ್ ಮೇಲೆ ಕುಂದ್ರ. ಯವ್ವ,
ಬ್ಯಾಕ್ಗ್ರೌಂಡ್ ಮಸ್ತ್ ಐತಿ.
ಸೊಂಟ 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 ಅನ್ನೋದಾಗೈತಿ ನಂದು. ನೋಡ್ರಿ, ನಾಷ್ಟ ಆಯಿತು. ನಾಷ್ಟ ಆದಮೇಲೆ ಒಂದು ತಾಸು ಮಲ್ಕೊಂಡು ಎದ್ದೆ. ಯಾಕಂದ್ರೆ ಮಕ್ಕೊಂಡು ನಿದ್ದೆ ಮಾಡಿ ಎದ್ದಿದ್ದಕ್ಕೆ ಒಂದು ಸ್ವಲ್ಪ ಹಳವಾರು ಅನ್ನಿಸ್ತು, ಫ್ರೆಶ್ ಕೂಡ ಅನ್ನಿಸ್ತು. ಹಾಗಾಗಿ ರೆಸ್ಟ್ ಆದಂಗೆ ಆಯಿತು. ಒಂದು ತಾಸನ ಮಲ್ಕೊಂಡಿದ್ದೆ ಫ್ರೆಂಡ್ಸ್. ನಾಷ್ಟ ಮಾಡಿದ ತಕ್ಷಣ ಫುಲ್ ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ. ಹಾಗಾಗಿ ಬೆಳಿಗ್ಗೆ ನಾಷ್ಟ ಮಾಡಿದ ತಕ್ಷಣ ಒಂಥರ ಸುಸ್ತಾದಂಗೆ ಆಕತ್ತು, ಜೋಲ್ ಜೋಲ್ ಹೋದಂಗೆ ಆಕತ್ತು. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡು ಎದ್ರಾಯ್ತು ಅಂಥೇಳಿ ಒಂದು ಅರ್ಧ ತಾಸು ಮಲ್ಕೊಂಡಿದ್ದೆ. ಇಲ್ಲಿ ನೋಡ್ಬೋದು, ನಾಷ್ಟ ಮಾಡಿದ ತಕ್ಷಣ ಸ್ವಲ್ಪ ಚಾಯ್ ಇತ್ತು, ಅದನ್ನು ಬಿಸಿಗಿಟ್ಟಾಳ ನಮಿತ. ಆಮೇಲೆ ರವೆ ಉಂಡೆ ಕಟ್ತಾಯಿದ್ದೀನಿ. ರವೆ ಉಂಡೆ ಕಟ್ಟಾಕತ್ತಿದ್ದೆ. ಅಷ್ಟರೊಳಗೆ ನಮ್ಮ ಮಾಮನ ಮಗ ಇಲ್ಲೇ ಬೆಂಗಳೂರಲ್ಲೇ ಕೆಲಸ ಮಾಡ್ತಾನೆ. ಅವನು ಹಿಂದಿನ ದಿವಸನ ಫೋನ್ ಹಚ್ಚಿದ್ದ, ಗುರುವಾರ ದಿವಸ. ಹಂಗೆ ಸುಮ್ಮನೆ ಮಾತಾಡ್ಕಂತ ಫೋನ್ ಹಚ್ಚಿದ್ನಂತ. ನಾನು ಮಾರ್ಕೆಟ್ ಒಳಗಿದ್ದೆ. ಆವಾಗ ನಮ್ಮ ಮನೆಯವರ ರಿಸೀವ್ ಮಾಡಿದ್ರು. ಅವ್ರ ಕಡೆನೇ ಕೊಟ್ಟಿರ್ತೀನಿ ನಾನು ಫೋನು ಹೊರಗೆ ಹೋದ್ರೆ. ಹಂಗಾಗಿ ಅವಂಗೂ ಕೂಡ ಬರಕ್ಕೆ ಹೇಳಿದ್ವಿ, ಅವನು ಬರಕತ್ತಿದ್ದ. ನೋಡ್ರಿ, ಇಲ್ಲೇ ಹೋಳ್ಗೆ ಸಾರು ಕುದಿಯಾಗತೈತಿ. ಈಗ ಒಗ್ಗರಣೆ ಕೊಟ್ಟಿದ್ದೆ, ಕುದಿ ಬಂತು. ಇಲ್ಲಿ ಬದ್ನಿಕಾಯಿ ಪಲ್ಯ ಚಲೋ ಇದು ಕುದಿಯಾಗತೈತಿ. ಅದು ಕೂಡ ಇನ್ನೊಂದು ಸ್ವಲ್ಪ ನೀರೈತಿ, ಹೋಗ್ಬೇಕು ಬದ್ನಿಕಾಯಿ ಪಲ್ಯ. ಆಮೇಲೆ ಇದು ಹಿಟ್ಟು ನಾದಿಟ್ಟೈತಿ. ಆಮೇಲೆ ಇದು ಹೂರ್ಣ ಮೇಲೆ ತೋರಿಸ್ತೀನಿ. ಇದು ಹೂರ್ಣ ನೋಡ್ರಿ, ಕಡ್ಲೆ ಬ್ಯಾಳೆ ಹೂರ್ಣ. ಈಗ ಅನ್ನಕ್ಕೆ ಇಡಬೇಕು. ಅನ್ನ ಮಾಡಿ ಅನ್ನಕ್ಕಿಟ್ಟು ಹೋಳ್ಗೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಹೋಳ್ಗಿದು ಕವರ್ ಪೇಪರ್ ಖಾಲಿಗೈತಿ, ತರಿಸ್ಬೇಕು. ತಗೊಂಬಂದ್ಗುಟ್ಲೆ ಹೋಳ್ಗೆ ಮಾಡ್ಬೇಕು ನೋಡಿರಿ. ಇಷ್ಟು ನಡೆದೈತಿ ಅಡ್ಗಿದ ಕೆಲಸ ಹಬ್ಬದ್ದು. ಸಾರು ಕುದಿ ಬಂದೈತಿ. ಸಾರು ಹಸಿರು ಕಲರ್ ಐತಿ, ಯಾಕಂದ್ರೆ ಹಸಿ ಹಿಟ್ಟು ಹಾಕೀನಿ. ಹಾಗಾಗಿ ಹಸಿ ಹಿಟ್ಟಲ್ಲ, ಹಸಿ ಖಾರ ಹಾಕೀನಿ, ಹಸಿ ಹಿಂಡಿ ಹೋಳ್ಗೆ ಸಾರು.
ಇವಾಗ ನೋಡ್ರಿ, ಸಾಯಂಕಾಲ ಮತ್ತೆ ದೀಪ ಹಚ್ಚಿದೆ. ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಧೂಪ ಕರ್ಪೂರದ ಆರತಿ ಎಲ್ಲ ಮಾಡಿ ನೈವೇದ್ಯ ರೆಡಿ ಮಾಡಿದೆ. ಬೆಳಿಗ್ಗೆ ಹಾಲು ಹಣ್ಣು ನೈವೇದ್ಯಕ್ಕೆ ಇಟ್ಟಿದ್ದೆ. ಮತ್ತು ಮಧ್ಯಾಹ್ನ ರವೆ ಉಂಡೆ ಮಾಡಿದ್ನಲ್ಲ, ರವೆ ಉಂಡಿನ ನೈವೇದ್ಯ ಹಿಡಿದು ಮತ್ತು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ರಾತ್ರಿಗೆ ಅಂದರೆ ಒಂದು ಸಾಯಂಕಾಲ ಒಂದು 5 ಗಂಟೆ 4 ಗಂಟೆ ಸುಮಾರು ಅಡುಗೆ ಎಲ್ಲ ರೆಡಿ ಆಯಿತು 4 ಗಂಟೆಗೆ. ಮತ್ತು ಅವಾಗ ಕೈಕಾಲು ಮುಖ ತೊಳ್ಕೊಂಬಂದು ದೇವ್ರಿಗೆ ದೀಪ ಹಚ್ಚಿ ನೈವೇದ್ಯ ಹಿಡಿದೆ. ನೋಡಿದ್ರಲ್ಲ, ನಮ್ಮ ಮಾಮನ ಮಗ ಬಂದಿದ್ದ, ಅವನು ಕೂಡ ಬೇಗ ಬಂದಿದ್ದ. ಅವನು ನಾಷ್ಟ ಮಾಡಿದ ತಕ್ಷಣ ಬಂದ್ಬಿಟ್ಟಿದ್ದ. ಮತ್ತು ನಾವು ರೆಸ್ಟ್ ಮಾಡಿ ಅದನ್ನೇ ಎದ್ದಿದ್ವಿ. ಬರಾಕತ್ತೀನಿ ಅಕ್ಕ ಅಂತಂದ. ಹಾಗಾಗಿ ಬಾರಪ್ಪ ಅಂತಂದು ಕರೆದ್ವಿ. ಬಂದ ಮೇಲೆ ಮತ್ತೆ ಕುತ್ಕೊಂಡಿದ್ದ ಪಾಪ ಎಷ್ಟೊತ್ತನ. ಚಹಾ ಕಾಸಿದ್ದೆ, ಚಹಾ ಕುಡಿಲಿಲ್ಲ, ಚಹಾ ಕುಡಿಯಂಗಿಲ್ಲ ಅಂತ ಅಂದ. ಮತ್ತು ಒಂದು ರವೆ ಉಂಡೆ ಮಾಡಿದ್ನಲ್ಲ, ರವೆ ಉಂಡೆ ಚಕ್ಲಿ ಕೊಟ್ಟಿದ್ದೆ, ತಿಂದ. ತಿಂದ್ಬಿಟ್ಟು ಕುತ್ಕೊಂಡಿದ್ದ. ಅವನು ಕೂಡ ವೇಟ್ ಮಾಡ್ತಾ ಇದ್ದ ಹೋಗಾಕ, ಮತ್ತು ಊಟ ಗೀಟ ಮಾಡ್ಕೊಂಡು ಹೋಗಬೇಕು ಅಂಥೇಳಿ. ನಾವು ಇವತ್ತೊಂದಿನ ಇರಪ್ಪ ಹಬ್ಬ ಐತಿ ಅಂದ್ವಿ. ಇಲ್ಲಕ್ಕ ಹೋಗ್ಬೇಕು, ಕೆಲಸ ಐತಿ ಅಂತಂದ. ಹಂಗಾಗಿ ಅವಂಗ ಈಗ ಫಸ್ಟ್ ಅಡುಗೆ ಆದ ತಕ್ಷಣ ನಮ್ಮ ಮನೆಯವ್ರು ಒಂದು ಸ್ವಲ್ಪ ಬಜ್ಜಿ ಮಾಡ್ತೀನಿರು ಅಂತ ಹೇಳ್ಬಿಟ್ರು. ನಾನು ಕೂಡ ಹೇಳಿದ್ದೆ, ಯಾಕಂದ್ರೆ ಒಂದೇನಾದರೂ ಬಜ್ಜಿ ಐಟಮ್ ಇರಲೇಬೇಕಲ್ಲ. ಕಡಲೆಬೇಳೆ ವಡೆ ಮಾಡ್ತಿದ್ದೆ ಮುಂಚೆ ಎಲ್ಲ, ಈಗ ಕಡಲೆಬೇಳೆ ವಡೆನ ಮಾಡೋದು ಸ್ಟಾಪ್ ಮಾಡಿಬಿಟ್ಟಿನಿ, ಭಾಳ ದಿವಸ ಆಯಿತು. ನಮ್ಮ ಮನೆಯವರು ಬಜ್ಜಿ ಮಾಡಾಕತ್ತಿದ್ರು ನೋಡಿರಿ. ಅವಂಗ ಹಾಕಿಕೊಟ್ಟಿದ್ದೆ ಹೋಳ್ಗೆ, ಬದ್ನೆಕಾಯಿ ಪಲ್ಯ, ಬಜ್ಜಿ ಹಾಕಿಕೊಟ್ಟಿದ್ದೆ. ಮತ್ತು ಹಾಲು ಮತ್ತು ತುಪ್ಪನೂ ಹಾಕಿದ್ದೆ. ಹಾಲು ಉಂತಾನೋ ಇಲ್ಲ ಅಂತ ಕೇಳಿದೆ, ಉಂತಿನಕ್ಕ ಅಂದ. ಹಂಗಾಗಿ ಮತ್ತೊಂದು ಕಪ್ಪಲ್ಲಿ ಚಹಾ ಕುಡಿಯೋ ಒಂದು ವಾಟ್ಗದೊಳಗೆ ಹಾಲು ಹಾಕಿಕೊಟ್ಟೆ, ಊಟ ಮಾಡು ಅಂತ ಹೇಳ್ಬಿಟ್ಟು. ಅಷ್ಟರೊಳಗೆ ನಮ್ಮ ತಂಗಿನೂ ಬಂದಳು. ನಂದೆಲ್ಲ ಕೆಲಸ ಮುಗ್ದಿತ್ತು, ಹೋಳ್ಗೆ ಮಾಡೋದೊಂದೇ ಇತ್ತು. ಮತ್ತು ಆಕೆ ಬಂದ್ಲಲ್ಲ, ಆಕೆ ಬಂದ ತಕ್ಷಣ ನಾನು ಎಲ್ಲ ಹೋಳ್ಗೆನ ಲಟ್ಟಿಸಿ ಲಟ್ಟಿಸಿ ಕೊಡಾಕತ್ತಿದ್ದೆ. ಆಕೆ ಬೇಯಿಸಿದ್ಲು, ಹಾಗಾಗಿ ಬೇಗನೆ ಆಯಿತು. ಫುಲ್ ನಿಂತ್ಕೊಂಡೆಲ್ಲ ಅಡುಗೆ ಮಾಡೋದ್ರೊಳಗೆ ನನಗಂತೂ ಸೊಂಟ ನೋವು ಬಂದ್ಬಿಡ್ತು. ಇನ್ನು ನಮ್ಮ ಮನೆಯವರೆಲ್ಲ ಹೆಚ್ಚು ಕೊಡೋದು ಅದೆಲ್ಲ ಹೆಲ್ಪ್ ಮಾಡಿದರು. ಅಷ್ಟೆಲ್ಲ ಹೆಲ್ಪ್ ಮಾಡಿದರು. ಮತ್ತು ನಾವು ನಿಂತ್ಕೊಂಡೆಲ್ಲ ಮಾಡ್ಬೇಕು ನೋಡಿರಿ. ಹೂರಣ ಮಿಕ್ಸಿಗೆ ಹಾಕ್ಕೊಳ್ಳೋದು, ಮತ್ತೆಲ್ಲ ಒಗ್ಗರಣೆ ಕೊಡೋದು ಅದೆಲ್ಲ ಇತ್ತಲ್ಲ, ಸಾಂಬಾರಿಗೆ ಪಲ್ಯಕ್ಕೆ ಅದನ್ನೆಲ್ಲ ಮಾಡಿಕೊಂಡೆ. ನಿಂತ್ಕೊಂಡು ಸೊಂಟ ನೋಸಾಗತ್ತಿತ್ತು. ಮತ್ತು ಆಕೆ ಬಂದ್ಲು ಹೋಳ್ಗೆ ಮಾಡೋ ಟೈಮ್ಗೆ, ಮತ್ತು ಆಕೆ ಬೇಯಿಸಿದ್ಲು. ನಾನು ಹೋಳ್ಗೆನ ಲಟ್ಟಿಸಿ ಲಟ್ಟಿಸಿ ಕೊಟ್ಟೆ. ಈಗ ನಮ್ಮ ತಂಗಿ, ಇದು ನಮ್ಮ ಮಾಮನ ಮಗ ಊಟ ಮಾಡಿ ಹೋದ. ಅವನು ಹೋದ್ಮೇಲೆ ನಮ್ಮದು ಕೂಡ ಹೊಟ್ಟೆ ಹಸಿವಾಗಿತ್ತು ಅಷ್ಟ್ರಿಗೆ. ನಾನು ತಿನ್ಕೊಂತ ಹಾಗೆ ನವ್ಯಾಗನು ಕೂಡ ತಿನ್ನಿಸಾಕತ್ತಿದ್ದೆ. ನಮಿತ ನೋಡ್ರಿ ಹಾಲು ತುಪ್ಪ ಹೋಳ್ಗೆ ಚೆನ್ನಾಗೈತೆ ಅಂತಂದು ಹೇಳಾಕಂತಿದ್ಲು. ಅಡುಗೆನೂ ಕೂಡ ಚೆನ್ನಾಗಾಗಿತ್ತು ಫ್ರೆಂಡ್ಸ್. ಅದು ಗೊತ್ತಿಲ್ಲ, ಹಬ್ಬದ ಊಟ ಅಂತ ಅಂದ್ರೆ ಸ್ಪೆಷಲ್ ನೋಡ್ರಿ. ಎಲ್ಲ ದೇವರ ಆಶೀರ್ವಾದ ಇರುತ್ತೋ ಏನೋ ಗೊತ್ತಿಲ್ಲ, ಎಲ್ಲ ಅಡುಗೆನೂ ಚೆನ್ನಾಗಿರ್ತೈತಿ, ರುಚಿಯಾಗಿ ಬಂದಿರ್ತೈತಿ ಅವತ್ತಿನ ದಿವಸ. ನೋಡ್ರಿ ಊಟ ಮಾಡ್ತಾಯಿದ್ದೀವಿ.
ಇವಾಗ ನಮ್ಮ ಫ್ರೆಂಡ್ಸ್ ನೋಡ್ರಿ, ಇವಾಗ ನಮ್ಮಪ್ಪ ಊಟ ಮಾಡ್ತಿದ್ದಾರೆ. ಹೆಂಗಾಗೈತೆಪ್ಪ ಹಬ್ಬದ ಊಟ?
ಚೆನ್ನಾಗೈತೆ. ಚೆನ್ನಾಗೈತೆ.
ಇನ್ನು ಅನ್ನ ರೈಸು ಸಾಂಬಾರು ಹಾಕ್ಕೊಂಡಿಲ್ಲ, ಹೋಳಿಗೆ ಮತ್ತು ಪಲ್ಯ ಹಾಕ್ಕೊಂಡಿದ್ದಾರೆ. ಪಿಕ್ಚರ್ ನೋಡ್ಕೊಂತ ತಿಂತಿದ್ದಾರೆ ನೋಡ್ರಿ. ಇಲ್ಲಿ ದೇವ್ರು ಇಲ್ಲಿ ಕೂರ್ಸಾರ ಈ ಸತೆ. ನಮ್ಮ ಎತ್ತರವ ಇಲ್ಲಿ ನೋಡ್ರಿ ಹೆಂಗೆ ಕುಂತಾನೆ. ಹಾಯ್ ಹೇಳೋಯ್ತು, ಹಾಯ್ ಬಾಯ್ ಬಿಟ್ಟು ಹೇಳು. ABCD ಹೇಳು ನಮಗೆ, ಜೋರಾಗಿ ಹೇಳು. ಅವನೇ ಹೆಂಗೆ ಹೇಳ್ದೆ ನೋಡಂಗೆ. ಹಾಂ ಹ್ಞೂ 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 ಜೋರಾಗಿ.
B C D E F G H I J K L M N O P Q R S T U V W X Y Z.
ಹ್ಞೂ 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 ಮತ್ತಿನ್ನೇನು ಗೊತ್ತಾ? 1 2 3 ಗೊತ್ತಾ? ಜೋರಾಗಿ ಹೇಳ್ತೀಯ ಅದನ್ನ?
1 2 3 4 5 6 7 8 9 10.
ಹಾಂ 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 ಹಾಂ. ಆಮೇಲೆ ಹಾಂ ಹೇಳು.
7 7 1 1 7
ಬೇಡ ಹಂಗೆ ಬೇಡ, ಹಾಗೆ 11 12 13 14 ಹಂಗೆ ಹೇಳ್ಕೊಂಡು ಹೋಗು.
1 1 1 9.
ಆಯ್ತು ಬಿಡು. ಜನವರಿ ಫೆಬ್ರವರಿ ಹೇಳು
January, February, January, February,
ಜೋರಾಗಿ, ಇನ್ನ ಜೋರ.
January, February, March, April, July, May,
ಹಾಂ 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 ಹಾಂ
July, August, September,
ಹಾಂ ಹಾಂ ಹಾಂ
October, November, December,
ಹಾಂ ಹಾಂ. ಹ್ಞೂ ನೋಡ್ರಿ,
January.
ಇಲ್ಲೆಲ್ಲ ರಂಗೋಲಿ ಹಾಕಿಟ್ಟು ಬಿಟ್ಟಾರ. ಎಲ್ಲ
ಅಂದ್ರೆ ಎಲ್ಲ ಕಸ
ಊಟ ಮಾಡ್ಕೊಂಡು ನಿಂತಾರ.
याद ही होता है ना। लास्ट ईयर किया था इसलिए याद है मेरे को।
ಏ ಅಕ್ಷಿ, ಅಯ್ಯೋ.
ಓತ ನಮ್ಮ ಮಿಸ್ಗೆ
ಒಂದು ಕವರ್ ಬೇಕಾಗಿತ್ತು ಅವ್ರಿಗೆ ಇದನ್ನೆಲ್ಲ ಇಟ್ಕೊಡಕ.
ಏನು?
ಪ್ಲೇಟ್ ಕೊಟ್ಬಿಡು.
ಒಂದು ನಿಮಿಷ ಕೊಟ್ಟೆ. ಏಯ್, ಏನು ಮಾಡ್ತಾರೆ?
ये ज्यादा है।
ಜಾದ ನೈ ಸಂಪ್ರದಾಯ.
सभी लोग को देखना पड़ता है।
One time, one year में वन टाइम।
हम लोगों के में करवा चौथ पे क्या ऐसे पंडित के लिए निकालते हैं, जैसे कि पंडित को देते हैं करवा चौथ का जैसे सुहाग का ये सामान है ना, ये पंडित को देते हैं।
ಅಲ್ಲ ನೋಡವ, ಹಾಕಿಗೆ ತಿನ್ಸಾಕುಂತಾರೆ ಎತ್ತಾರವ.
ಇದರಲ್ಲೇ ಒಯ್ತೀರಾ?
कोई नहीं, ऐसे ले चलते चलेगा परफेक्ट।
ಹಂಗೆ ಒಯ್ತೀರಾ? ಇದು ನಮಿತನ್ ಕೈ ಕೊಟ್ಟು ಕಳಿಸ್ತೀನಿ ಸ್ವೀಟ್ ಅದೆಲ್ಲ.
अरे नहीं, कुछ नहीं।
ಏ ಸ್ವೀಟ ಇಂದ ಲಡ್ಡು ಚಕ್ಲಿ ನಮಿತಾ.
ये फेस्टिव, ये फेस्टिव।
ನೋಡಿದ್ರಲ್ಲ, ನಮ್ಮ ಪಕ್ಕದ ಮನೆಯವರು ಇವರು ರಾಜಸ್ಥಾನದವರು, ಇಬ್ಬರು ಗಂಡ ಹೆಂಡತಿ ಇರ್ತಾರೆ. ಚೆನ್ನಾಗದಾರ, ಒಳ್ಳೆಯವ್ರು ಅದಾರ. ಅವರ ಹಬ್ಬ ಏನಾದರೂ ಸೆಲೆಬ್ರೇಷನ್ ಮಾಡಿದ್ರೆ ಎಲ್ಲ ಸ್ವೀಟು ಅದನ್ನೆಲ್ಲ ಕೊಟ್ಟಿರ್ತಾರೆ. ನಾವು ಕೂಡ ಹಬ್ಬ ಮಾಡಿದ್ರೆ ನಾವೇನು ಸ್ಪೆಷಲಾಗಿ ಅಡುಗೆ ಮಾಡಿರ್ತೀವಿ ಅದನ್ನೆಲ್ಲ ಅವರಿಗೆ ಕೊಟ್ಟು ಕಳಿಸ್ತಿರ್ತೀನಿ. ತುಂಬ ಒಳ್ಳೆಯವರು ಇಬ್ಬರು ಗಂಡ ಹೆಂಡತಿ. ಆ ಥರ ನನಗಂತೂ ಹಿಂದಿ ಬರೋಂಗಿಲ್ಲ, ಅವರಿಗೆ ಕನ್ನಡ ಬರೋದಿಲ್ಲ. ಹಂಗೆ ಸುಮ್ಮನೆ ನಮಸ್ತೆ ಆಂಟಿ ಅಂತಾರೆ, ನಾನು ಕೂಡ ನಮಸ್ತೆ ಅಂತೀನಿ ಅಷ್ಟೇ. ಮತ್ತು ಮಿಕ್ಕಿದ್ದೇನಾದರೂ ಅವ್ರು ಮಾತಾಡ್ತಿರ್ತಾರೆ, ಅದು ನನಗೆ ಅರ್ಥನೇ ಆಗಲ್ಲ ಹಿಂದಿ. ಅದೇ ಇಂಗ್ಲೀಷ್ನಾಗ ಏನಾದ್ರು ಮಾತಾಡಿದ್ರೆ ನನಗೆ ಅರ್ಥ ಆಕೈತಿ. ಫಸ್ಟಿಗೆ ನಾನು ಇವ್ರಿಗೆ ಕೊಟ್ಟಿದ್ದು ಕುಂಕುಮನ. ಆಫೀಸಿಗೆ ಹೋಗಿ ಬಂದ್ರು ಅವರು, ಆಫೀಸ್ಗೆ ಹೋಗ್ತಾರ ದಿನಾಲು. ಮತ್ತು ಅವ್ರು ಬಂದಮೇಲೆ ಕೊಟ್ಟೆ. ಇನ್ನು ನಮ್ಮ ತಂಗಿಗೂ ಕೂಡ ನಾನು ಅರಿಶಿನ ಕುಂಕುಮ ಕೊಟ್ಟೆ. ಮತ್ತು ಇನ್ನೊಬ್ಬರು ನಮ್ಮ ನಮಿತಾನ ಕ್ಲಾಸ್ಮೇಟ್ ಅವರ ಅಮ್ಮ, ಅವ್ರಿಗೆ ಕೂಡ ಫೋನ್ ಹಚ್ಚಿದ್ದೆ, ಬಂದಿದ್ದರು. ಅವ್ರು ನನಗೂ ಕೂಡ ಬರ್ರಿ ಅಂತಂದು ಹೇಳೋದ್ರು. ಬಟ್ ನನಗೆ ಹೋಗೋಕೆ ಆಗಲಿಲ್ಲ ಅವ್ರ ಮನೆಗೆ. ಮತ್ತು ನೆಕ್ಸ್ಟ್ ಟೈಮ್ ಹೋದ್ರೆ ಆಯ್ತು ಬಿಡು ಅಂತಂದು ಸುಮ್ಮನೆ ಆದೆ. ಅದಾದಮೇಲೆ ನಮ್ಮ ಮನೆ ಓನರ್ ಕೂಡ ಬೆಳಿಗ್ಗೆ ಬಂದ್ರು ಅವರು.
ಭಾಳ ಕಿರಿಕಿರಿ ಐತಿ. ಹಾಂ, ಕೊಡು. ಅಲ್ಲಿ ತಗೋ ನೀನು. ಅದು ನಂದು ತಗೋಲೆ, ಕೊಡು, ಅದ ಕೊಟ್ಟು ಬಿಡ, ಕೊಟ್ಬಿಡು.
ಎತ್ತು
ನನ್ ಅಲ್ಲಿ ಇಸ್ಕೊಂಡ್.
ಕೊಡ, ಒಂಚೂರು ಕೊಡ.
ಅಲ್ಲ, ನನ್ ತಗೋ ನೀನು, ಅಲ್ಲೈತಿ, ಕೊಡು.
ಏಯ್ ಏಯ್, ಹಿಡ್ಕೊರ ಮಾಮ, ಹಿಡ್ಕೊರ್ವಾ. ಏ ಹಿಡ್ಕೊ. ಇರು ಇರು.
ನೋಡಿದ್ರಲ್ಲ, ನಮ್ಮ ತಂಗಿಗೆ ಕೂಡ ಅರಿಶಿನ ಕುಂಕುಮ ಕೊಟ್ಟೆ. ಅವು ಎರಡು ಮಕ್ಕಳು ಗುದ್ದಾಡಕತ್ತಿದ್ವು. ಚಿಕ್ಕವನು ನೆಲಕ್ಕೆ ಬಿದ್ದು ಉಳ್ಳಾಡಿ ಉಸಿರ ಬಂದಾಗ್ಬಿಟ್ಟಿತ್ತು ಅವಂದು. ಹಂಗೆ ಮಾಡಿಬಿಡ್ತಾರೆ ಮಕ್ಕಳು, ಇಬ್ಬರು ಗಲಾಟೆ ಮಾಡ್ತಿರ್ತಾರೆ.
ಆ ಥರ ಉಸುರುಗಟ್ಟಿ ಉಸುರ ನಿಂತದ್ರ ಥರ ಆಡಕತ್ತಿದ್ದ ಚಿಕ್ಕವನು. ಹಂಗಾಗಿ ಹಿಡ್ಕೊ ಹಿಡ್ಕೊ ಮಮ್ಮ ಅಂತಂದು ಹೇಳಾಕತ್ತಿದ್ಲಕ್ಕಿ. ಅವ್ರು ಅಲ್ಲೇ ಇದ್ರಲ್ಲ ನಮ್ಮ ಮನೆಯವ್ರು. ಹಾಗಾಗಿ ಇಷ್ಟೆಲ್ಲ ಆಯಿತು ನೋಡಿರಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬ. ನಮ್ಮ ಮನೆ ಓನರು ಅವತ್ತು ಕರೆದೆ, ಅವ್ರು ಅವತ್ತು ಫುಲ್ ಬ್ಯುಸಿ ಆದ್ರೆ ಅವ್ರ ಅಮ್ಮನ ಮನೆಗೂ ಕೂಡ ಹೋದರು. ಅವ್ರನ್ನ ಬೆಳಿಗ್ಗೆನೇ ಕರೆದು ಕೊಟ್ಬಿಟ್ಟಿದ್ರೆ ಆಗಿ ಹೋಗಿತ್ತು. ಮತ್ತು ಅವರು ಫೋನ್ ಮಾಡಿ ಹೇಳಿದರು, ನಾಳೆ ಬೆಳಿಗ್ಗೆ ಬರ್ತೀನಿ ಶ್ರೀದೇವಿ ಅವರೇ, ನೀವು ಕೂಡ ಬನ್ನಿ ನಮ್ಮ ಮನೆಗೆ ಅಂತ ಅಂದ್ರೆ. ಸರಿ ರೀ ಆಯಿತು ಹಂಗೆ ಮಾಡೋಣ ಅಂತಂದೆ. ಮತ್ತು ಮರುದಿನ ಹುಣ್ಣಿಮೆ ಇತ್ತಲ್ಲ, ಆವಾಗ ಅವರು ಬಂದರು, ಹೇಳಕ್ಕಂತ ಬಂದಿದ್ದರು. ಅದೇ ಟೈಮ್ಗೆ ನಾನು ಪೂಜೆ ಮಾಡಾಕತ್ತಿದ್ದೆ ಶನಿವಾರ ದಿವಸ. ಬಂದು ಅವರು ಕೂಡ ಕುಂಕುಮ ತೊಗೊಂಡು ಹೋದರು. ಅದಾದಮೇಲೆ ನಾನು ಕೂಡ ಹೋಗಿ ಕುಂಕುಮ ತೊಗೊಂಡು ಬಂದೆ.
ನೋಡ್ರಿ ನಮ್ಮ ನವ್ಯ ಈ ಕಿವಿ ಫುಲ್ ಬಂದಾಗ್ಬಿಟ್ಟೈತಿ, ಏನು ಕೇಳಿಸ್ವಲ್ದು. ನಿನ್ನ ರಾತ್ರಿ ಯಪ್ಪ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಊಟ ಗೀಟ ಮಾಡಿ ಎಲ್ಲರಿಗೆ ಅರಿಶಿನ ಕುಂಕುಮ ಕೊಟ್ಟು ನಮ್ಮ ತಂಗಿಯರು ಹೋದರು. ಅವ್ರು ಹೋದ್ಮೇಲೆ ಒಂದು 9 ಗಂಟೆ 9:30ಗೆ ಮತ್ತೆ ಒಂದು ಸಲ ಕೆಂಪಾರತಿ ಮಾಡಿ ಕೈ ಮುಗಿದು ಹೋಗಿ ಮಲ್ಕೊತೀನಿ. ಕಿವಿ ತೋರಿ ಸ್ಟಾರ್ಟ್ ಆಯಿತು. ಹಗಲೆಲ್ಲ ಏನೂ ಇಲ್ಲ ತೊಂದ್ರೆ. ತಾಯಿ ವರಮಹಾಲಕ್ಷ್ಮಿ ತನ್ನ ಸೇವೆ ಎಲ್ಲ ಮಾಡಿಸ್ಕೊಂಡಾಳ. ರಾತ್ರಿಗೆ ಬಂತು ನೋಡ್ರಿ ಯಪ್ಪ, ಹೆಂಗೆ ಸೌಂಡು, ಒಂಥರ ಸೌಂಡು, ಜಂಗಲ್ನಾಗ ಸೌಂಡ್ ಬರ್ತಲ್ಲ ಆ ಥರ ಸೌಂಡು, ಹಿಂಗೆ ಚಟ್ ಚಟ್ ಹಾರೋದು. ಈ ಥರ ಸಮಸ್ಯೆ ನಿನ್ನ ರಾತ್ರಿಯಿಂದ ಸ್ಟಾರ್ಟ್ ಆಗೈತಿ. ಇವತ್ತು ಕೆಂಗೇರಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೊಕ್ಕೀನಿ ಈಗ ಜಾಸ್ತಿ, ಯಾಕಂದ್ರೆ ಅಲ್ಲಿನೂ ಚೆನ್ನಾಗಿ ನೋಡ್ತಾರೆ. ಇಲ್ಲಿ ಹೊರ್ಗಡೆ ಹೋದರೆ ಎಲ್ಲ 1,000 ರೂಪಾಯಿನ ಮಾಡಿಬಿಡ್ತಾರೆ ಹಿಂಗೋಗಿ ಹಿಂಗೆ ಬಂದ್ರೆ. ಅದಕ್ಕೆ ಕೆಂಗೇರಿಯಾಗೂ ಹಾಸ್ಪಿಟ್ಲ್ನಾಗ ಚೆನ್ನಾಗಿ ನೋಡ್ತಾರೆ ಮತ್ತು ಎಲ್ಲ ಫ್ರೀಯಾಗಿ ಕೊಡ್ತಾರಲ್ಲ ಟ್ಯಾಬ್ಲೆಟ್ ಅವನ್ನ. ಹೋದ್ರೆ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಬಂದ್ ಮಾಡ್ಕೊಂಡು ಕುಂತಾರೆ ಅವ್ರು, ಯಾರೂ ಇದ್ದಿದ್ದಿಲ್ಲ. ಇರ್ರಿ, ಯಾರೂ ಇದ್ದಿದ್ದಿಲ್ಲ. ಹೋಗಿ ವಾಪಸ್ ಬಂದ್ವಿ. ಮತ್ತು ಇಲ್ಲೇ ಮೆಡ್ಕಲ್ ಶಾಪ್ನ್ಯಾಗ ಡ್ರಾಪ್ಸ್ ತೊಗೊಂಬಂದು ಹಾಕ್ಕೊಂಡಿನಿ. ಒಂಥರ ಡ್ರೇಗ್ ಬಂದ್ಗುಟ್ಲೆನ ಕಿವಿ ನೋವು ಆಕತಿ. ಇಲ್ಲಿ ನೋಡ್ರಿ ಈ ಕಿವಿನ ಇಲ್ಲೆಲ್ಲ ನೋವು ಆಗೈತಿ. ನನಗೆ ಒಂದೊಂದಪ್ಪ ಜೋಡಾಗತ್ತವಪ್ಪ ಯಪ್ಪ ದೇವ್ರಿ ಅನ್ನಿಸ್ಬಿಟ್ಟೈತೆ ನನಗಂತೂ. ವಿಡಿಯೋನೇ ಮಾಡಿಲ್ಲ ನಾನು ನಿನ್ನೆ. ನಮ್ಮ ತಂಗಿಗೆ ಅರ್ಶಿನ ಕುಂಕುಮ ಕೊಟ್ಟಿದ್ದು ವಿಡಿಯೋ ಮಾಡಿದ್ದು ನೋಡ್ರಿ, ಅದಿಷ್ಟೇ ಲಾಸ್ಟ್. ಮತ್ತು ಹೊಳ್ಳಿ ಕಂಟಿನ್ಯೂ ವಿಡಿಯೋನೇ ಮಾಡಿಲ್ಲ ಬೆಳಿಗ್ಗೆಯಿಂದ. ಬೆಳಿಗ್ಗೆ ಮತ್ತು ಸ್ನಾನ ಗೀನ ಮಾಡಿಕೊಂಡು ದೀಪ ಹಚ್ಚಿ, ಮತ್ತು ನಮ್ಮ ಓನರ್ ಬೆಳಿಗ್ಗೆ ಬಂದಿದ್ದರು ಕುಂಕುಮ ಇಸ್ಕೊಳಕ್ಕೆ. ಅವ್ರಿಗೆ ಕುಂಕುಮ ಕೊಟ್ಟು ನಾಷ್ಟ ಅಂದರೆ ಊಟನ ಮಾಡ್ಕೊಂಡು ಹೋಗ್ಬಿಟ್ರು. ನಿನ್ನಿದ ಹೋಳ್ಗೆ, ಅನ್ನ, ಸಾರು ಎಲ್ಲ ಬಜ್ಜಿ ಇತ್ತು, ಎಲ್ಲ ಇತ್ತಲ್ಲ, ಅಡುಗೆ ಏನು ಮಾಡೋಕೆ ಹೋಗಿದ್ದಿಲ್ಲ. ಹೋದ್ರೆ ಅಲ್ಲಿ ನೋಡಿ ಡಾಕ್ಟ್ರ್ ಇಲ್ಲ. ಡ್ರಾಪ್ಸ್ ತೊಗೊಂಬಂದು ಹಾಕ್ಕೊಂಡಿದ್ದೆ. ಆವಾಗಲೇ ಒಂಚೂರು ತಣ್ಣಗೆ ಅನ್ನಿಸ್ತಿತ್ತು, ಈಗ ಮತ್ತೆ ಚಲೋ ಆಗೈತಿ. ಯಪ್ಪ ದೇವ್ರೆ, ಸಾಕಾಗ್ಬಿಟ್ಟೈತಿ ಫ್ರೆಂಡ್ಸ್ ನನಗಂತೂ. ನನಗೆ ಈ ಕಿವಿ ನೋವು ಎದಕ್ಕೆ ಬಂದೈತಂದ್ರೆ ಇದು ನೆಗಡಿ ಸಂಬಂಧನೂ, ಥ್ರೋಟ್ ಇನ್ಫೆಕ್ಷನ್ ಅಂತಾರೆ ನೋಡ್ರಿ, ಅದು ಆದ್ರೆ ಈ ಕಿವಿ ನೋವು ಬರುತ್ತೆ. ಈಗ ಭಾಳ ದಿವಸದಿಂದ ಬಂದಿತ್ತು ನನಗೆ, ಫಸ್ಟ್ ಟೈಮ್ ಬಂದಿತ್ತು ಅದು. ಈಗ ಇದು ಸೆಕೆಂಡ್ ಟೈಮ್.
ಏನು ಮಾಡೋಕ್ಕಾಗಲ್ಲ ನೋಡಿರಿ, ಅನುಭವಿಸ್ಲೇಬೇಕು. ಬಂದಿದ್ದೆಲ್ಲ ಮನುಷ್ಯರಿಗೆ ಬರಲಾರ್ದು ಮರಕ್ಕೆ ಬರ್ತಾ ಅಂತಾರಲ್ಲ, ಸುಳ್ಳಲ್ಲ ಅದು. ನಮ್ಮ ನೋವು ನಾವು ಅನುಭವಿಸ್ಬೇಕು. ತೆಗೆದಿಡಕತ್ತಾರ ಅವ್ರ, ಮಾಡಕತ್ತಾರ. ನನಗೆ ಆರಾಮಿಲ್ಲ ಅಂಥೇಳಿ ನನಗೆ ಚಳಿ ಚಳಿ ಆಗಾಕತ್ತಿತ್ತು. ಮತ್ತು ಅವ್ರೊಬ್ಬರ ಮಾಡಕತ್ತಿದ್ರು, ಈಕಿ ಇಲ್ಲಿ ನಿಂತಿದ್ಲಲ್ಲ, ಇಲ್ಲೇ ಮಕ್ಕೋ ಬಾ, ಸೋಫಾದ ಮೇಲೆ ಮಕ್ಕೋ, ಆಕಿ ನೋಡಿಕೊಂಡು ಅಂತಂದರು. ಇಷ್ಟೊತ್ತನ ಇಲ್ಲೇ ಮಕ್ಕೊಂಡಿದ್ದೆ. ಮತ್ತು ಇನ್ನು ಅವರೆಲ್ಲ ಮಾಡ್ಯಾರ ಕೆಲಸ, ಒಂಚೂರು ಅನ್ನನಾದ್ರೂ ಮಾಡಿದ್ರಾತು, ನವ್ಯಾಗ ಹೊಟ್ಟೆ ಹಸಿತೈತಿ. ಅದಕ್ಕೆ ಆಕಿಗೆ ಒಂಚೂರು ಅನ್ನ ಸಾರು ಉಣಿಸಿ ಹೋಳ್ಗೆ. ಓಪ ಓನಪ್ಪ ನವ್ಯ ನವ್ಯ ಅಂದ್ಮೇಲೆ ಅದಕ್ಕೆ ಇಷ್ಟೆಲ್ಲ ಆಗೈತೆ ನೋಡ್ರಿ. ಇನ್ನೇನಿಲ್ಲ, ಇವತ್ತು ಇಷ್ಟೆಲ್ಲ ನಡೆದೈತಿ. ಕಿವಿ ನೋವಿನ ಸಲುವಾಗಿ ವಿಡಿಯೋನೂ ಮಾಡಿಲ್ಲ, ವಿಡಿಯೋನೂ ಹಾಕಿಲ್ಲ ಇವತ್ತು. ಇವತ್ತು ನೋಡೋಣ, ಇವತ್ತಾದ್ರೆ ರಾತ್ರಿ ಒಂದು ಸ್ವಲ್ಪ ಎಡಿಟ್ ಮಾಡಿ ವಿಡಿಯೋ ನಾಳೆಗೆ ಹಾಕೋಕ್ಕೆ ಪ್ರಯತ್ನ ಮಾಡ್ತೀನಿ. ಒಂದು ಪೇನ್ ಕಿಲ್ಲರ್ ಒಂದು ತರಿಸ್ಕೊಂಬಿಡ್ಬೇಕಾಗಿತ್ತು ನಾ ಕಿವಿ ನೋವಿಗೆ. ನಾನೇ ಹೋಗಿದ್ದೆ, ಡ್ರಾಪ್ಸ್ ಅಷ್ಟೇ ತೊಗೊಂಬಂದೆ. ಡ್ರಾಪ್ಸ್ ಹಾಕಿದ್ರೆ ಕಡಿಮೆ ಆಗತ್ತಂತ ಮಾಡಿದ್ದೆ, ಕಡಿಮೆ ಆಗಿಲ್ಲ ಇನ್ನೂ. ನಿದ್ದೆನೇ ಬರಲ್ಲ ಅದಕ್ಕೆ, ಆ ಕಿವಿ ನೋವಿಗೆ ನಿದ್ದೆನೇ ಬರಲ್ಲ. ಮೊನ್ನೆ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಪೂಜೆ ಮಾಡಿದೆ ವರಮಹಾಲಕ್ಷ್ಮಿದು. ಮರುದಿನ ಆರಾಮ್ಸೆ ಮಕ್ಕೋಬೇಕು ಲಗುನ ಅಂತ ಹೋಗಿ ಒಂದು 9:30ಗೆ, ಒಂದು 9:30 ಮೇಲೆ ಆಗಿತ್ತು. ಇನ್ನೇನು 10 ಗಂಟೆ ಆಗಿ ಬಂದಿತ್ತು. ಹೋಗಿ ಮಕ್ಕೊಂಬಿಟ್ರಾತಪ್ಪ ಅಂತ ಮಕ್ಕೊಂಡ್ರೆ ಈ ಕಿವಿ ನೋವು ಸ್ಟಾರ್ಟ್ ಆಗ್ಬಿಡ್ತು ನೋಡಿರಿ. ಹಿಂಗೆ ನಮ್ಮ ಸಮಸ್ಯೆಗಳನ್ನು ನಾವೇ ಅನುಭವಿಸ್ಬೇಕು. ಇನ್ನೇನಿಲ್ಲ, ನೋಡೋಣ, ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲಿಗೆ ಎಂಡ್ ಮಾಡೋದಾದ್ರೆ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್.
ನೋಡಿರಿ, ಇದು ಸಂಡೇ ಲಾಗು. ಸಂಡೇ ಬೆಳಿಗ್ಗೆನ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಇಡೀ ದಿನ ಮಳೆ ಅವತ್ತು ಸಂಡೇ ಬೆಂಗಳೂರಲ್ಲಿ, ನಮ್ಮ ಏರಿಯಾದಲ್ಲಿ. ಈ ಬೆಂಗಳೂರಲ್ಲಿ ಹೆಂಗಂದರೆ ಒಂದು ಏರಿಯಾದಲ್ಲಿ ಮಳೆ ಆದರೆ ಇನ್ನೊಂದು ಏರಿಯಾದಾಗ ಮಳೆನೇ ಆಗಿರಂಗಿಲ್ಲ. ಹಂಗೆ ಮೊನ್ನೆ ನಾನು ಅವತ್ತು ಸೀರೆ ತರಕ್ಕೆ ಹೋದಾಗ ನಾವು RR ನಗರ ಮತ್ತು ಅಡ್ಗೇರಳ್ಳಿ, ಪಟ್ಟಣಗೆರೆ ಅಲ್ಲೆಲ್ಲ ಮಳೆ ಬರಾಕತ್ತೈತಿ. ನಮ್ಮ ಏರಿಯಾದಾಗ ಒಂದು ಹನಿ ನೀರಿಲ್ಲ. ಹಂಗೆ ಒಂದು ಏರಿಯಾದೊಳಗೆ ಬಂದ್ರೆ ಒಂದು ಏರಿಯಾದಾಗ ಬರಲ್ಲ. ಬಟ್ ಸಂಡೇ ಅಂತೂ ನೀರು ಹರಿಯೋಂಗೆ ಮಳೆ ಆಯಿತು. ಇಡೀ ದಿನ ಅವತ್ತು ಮನೆಯೊಳಗನ ಕುಂದ್ರೋ ಹಂಗಾಯ್ತು ಎಲ್ಲರೂ. ಅದೇನೋ ಗೊತ್ತಿಲ್ಲ, ಸಂಡೇ ಸ್ಯಾಟರ್ಡೆ ಬಂತು ಅಂದರೆ ಮಳೆ ಅಂತೂ ಕಂಟಿನ್ಯೂ ಇದ್ದೇ ಇರ್ತೈತಿ ಸಂಡೇ ಸ್ಯಾಟರ್ಡೆ. ಅದೇ ಸೋಮವಾರ ಬೆಳಿಗ್ಗೆ ಬಿಸಿಲು ಬಿದ್ದುಬಿಡ್ತೈತಿ. ಇಲ್ಲೇ ನೋಡ್ಬೋದು, ತೋರಿಸ್ತಾ ಇದ್ದೀನಿ. ಸಂಡೇ ಬೆಳಿಗ್ಗೆ ಎದ್ದ ತಕ್ಷಣ ವಿಡಿಯೋ ಮಾಡಾಕತ್ತಿದ್ದೆ. ಎದ್ದ ತಕ್ಷಣ ಅಲ್ಲ, ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಆಲ್ರೆಡಿ ನಾಷ್ಟನೂ ಕೂಡ ಮಾಡಿದ್ದೆ. ಉಪ್ಪಿಟ್ಟು ಯಾಕೋ ಅದು ರವೆ ಚೆನ್ನಾಗಿತ್ತು, ಇವತ್ತೂ ಉಪ್ಪಿಟ್ಟು ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಮಳೆ ಬರಕತ್ತಿತ್ತು ನೋಡ್ರಿ ಹೊರಗೆ. ಬಿಸಿ ಬಿಸಿ ಉಪ್ಪಿಟ್ಟು ಚೆನ್ನಾಗಿರ್ತೈತಿ ಮಳೆ ಬರಬೇಕಾದ್ರೆ ಅಂಥೇಳಿ ಉಪ್ಪಿಟ್ಟು ಮಾಡಿದ್ದೆ, ಅದನ್ನು ಈಗ ಹಾಕ್ಕೊಂಡು ತಿನ್ನಬೇಕು. ಅಳ್ಳಾಕ್ಬಿಟ್ಟಿದ್ದೆ ನೋಡಿರಿ, ತೋರಿಸ್ತಾ ಇದ್ದೀನಿ. ನಮಿತಾ ಬರೆಯೋದಿತ್ತು ಆಕಿದು, ಬರೆಯಾಕತ್ತಾಳ. ಆಕಿನೂ ಕೂಡ ಕರೆದೆ, ಬಾ ನಾಷ್ಟ ಮಾಡೋ ಅಂತ ಹೇಳಿಬಿಟ್ಟು. ಆಕಿ ಉಪ್ಪಿಟ್ಟು ಬೇಡ ನನಗೆ, ಪುಳಿಯೋಗರೆ ತಿಂತೀನಿ ನಾನು ಅಂತಂದ್ಲು. ಸರಿ ಆಯ್ತವ ಹಾಗೆ ಮಾಡೋ ಅಂತಂದು ಸುಮ್ಮನೆ ಆದೆ. ನೋಡಿರಿ, ಹಿಂದನ ತೋರ್ಸಾಕತ್ತೀನಿ ಮಳಿನ. ಮತ್ತು ಹಾಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದ್ವಿ ಶುಕ್ರವಾರದ್ದು ಮತ್ತು ಶನಿವಾರದ್ದು ಬಟ್ಟೆನ ಸಂಡೇ ಹಾಕಿದ್ವಿ. ಬಟ್ ಅವತ್ತು ಬಿಸಿಲೇ ಇರಲಿಲ್ಲ. ನಮಿತನ ಯೂನಿಫಾರ್ಮ್ ಒಣಗಬೇಕಾಗಿತ್ತು. ಆಕಿದು ಒಂದು ಬಟ್ಟೆನ ತೆಗೆದ್ಬಿಟ್ಟು ಇಲ್ಲೇ ಒಳಗಡೆನ ಹಾಕ್ಕೊಂಡಿದ್ವಿ. ಸೊಂಟದಲ್ಲಿ ಸ್ವಲ್ಪ ದಪ್ಪ ಇರೋದ್ರಿಂದ ಅದು ಸ್ಕರ್ಟು ಒಣಗಿದ್ದೇ ಇಲ್ಲ, ಅದನ್ನೇ ಹಾಕ್ಕೊಂಡು ಹೋದ್ಲು ಇವತ್ತು. ನೋಡಿರಿ, ಉಪ್ಪಿಟ್ಟು ರೆಡಿ ಆಗೈತಿ, ಇನ್ನೇನು ತಿನ್ನೋದಷ್ಟೇ ಕೆಲಸ ಈಗ. ಬರ್ರಿ, ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಇದು ಶುಕ್ರವಾರ, ಶನಿವಾರ, ಐತಾರ ಒಂದು 3 ದಿವಸದ ವ್ಲಾಗು ಒಂದೇ ವಿಡಿಯೋದೊಳಗೆ ಹಾಕೀನಿ. ಹೋದ ವಾರನೇ ಹಿಂಗೆ ಆಗಿತ್ತು, ಸಂಡೇ, ಸ್ಯಾಟರ್ಡೆ, ಶುಕ್ರವಾರ. ಅದು ಅವತ್ತು ನೆಗಡಿ ಬಂದಿತ್ತು. ನೆಗಡಿ ಮತ್ತು ತಲೆನೋವು ಈ ಥರ ಎಲ್ಲ ಇದ್ದಿದ್ದರಿಂದ ವಿಡಿಯೋ ಮಾಡ್ಕೊಳಕ್ಕಾಗಿದ್ದಿಲ್ಲ. ಹೋದ ವಾರನೂ ಕೂಡ 3 ದಿವ್ಸದ ವಿಡಿಯೋನ ಒಂದೇ ದಿವಸ ವಿಡಿಯೋ ಹಾಕಿದ್ದೆ. ಈ ಸಲನೂ ಈ ವಾರನೂ ಕೂಡ ಹಾಗೆ ಆಯಿತು, ಅದೇನೋ ಗೊತ್ತಿಲ್ಲ. ಸಂಡೇ ಸ್ಯಾಟರ್ಡೆ ನೀಟಾಗಿ ವಿಡಿಯೋ ಮಾಡ್ಕೊಂಡಿದ್ರೆ 2 ವಿಡಿಯೋ ಇರ್ತಿತ್ತು ಸ್ಟಾಕು. ಏನು ಮಾಡೋಕ್ಕಾಗಲ್ಲ. ಇಷ್ಟೇ ಇವತ್ತಿನ ವ್ಲಾಗು. Thanks for watching.